ಇಂದು ಮೊಳಕಾಲ್ಮೂರು ತಾಲೂಕು ತುಮಕೂರಿನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಒಕ್ಕೂಟದ ವತಿಯಿಂದ ಮಿಶ್ರತಳಿ ಹಸು ಕರುಗಳ ಪ್ರದರ್ಶನ ಮತ್ತು ಬರಡು ರಾಸುಗಳ ಶಿಬಿರ ಹಾಗೂ ಬಹುಮಾನ ವಿತರಣೆ ಸಮಾರಂಭವನ್ನು ಬಿಎಂಸಿ ಕೇಂದ್ರದ ಆವರಣದಲ್ಲಿ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳು, ಚಿತ್ತರಗಿ ಮಠ, ಸಿದ್ದಯ್ಯನಕೋಟೆ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಟಿಜಿ ಮಂಜುನಾಥ್ ಅಧ್ಯಕ್ಷರು, ಹಾಲು ಉತ್ಪಾದಕರ ಸಹಕಾರ ಸಂಘ ತುಮಕೂರಿನಹಳ್ಳಿ ಇವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರಾದ ಬಿಸಿ ಸಂಜೀವಮೂರ್ತಿಯವರು ವಹಿಸಿದ್ರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಾದ ಕೊಂಡಳ್ಳಿ, ಬಿಜಿಕೆರೆ, ಕೋನ್ಸಾಗರ, ಉಡೇವ್ ಸಂಘಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳನ್ನು ವಿಚಾರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು
ಇದೆ ಅನ್ನೋದನ್ನು ರೈತರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು ನಮ್ಮ ಮುಖ್ಯ ಕಾರ್ಯಕ್ರಮ.
ಇದ್ದರು.
ವಿಶೇಷವಾಗಿ ಪ್ರಪ್ರಥಮವಾಗಿ ನಾನು ಶಿಮೂಲ್ ಬಗ್ಗೆ ಒಬ್ಬ ನಿರ್ದೇಶಕನಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನಮ್ಮ ಆಡಳಿತ ಮಂಡಳಿ ಕಳೆದ ಆಗಸ್ಟ್ ತಿಂಗಳಲ್ಲಿ ಹೊಸದಾಗಿ ನಿಮ್ಮೆಲ್ಲರ ಸಹಕಾರದಿಂದ, ಇಲ್ಲಿರೋ ಪ್ರತಿನಿಧಿ ಕಡೆಯಿಂದ ನಾವು ನಿರ್ದೇಶಕರಾಗಿ ಆಯ್ಕೆಯಾದ್ವಿ. ಪ್ರಪ್ರಥಮವಾಗಿ ನಿಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಿಗೂ ಮತ್ತು ಪ್ರತಿನಿಧಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಉತ್ಪಾದಕರಿಗೂ ನಾನು ಪ್ರಪ್ರಥಮವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಯಾಕೆಂದರೆ ನೀವೆಲ್ಲ ನನಗೆ ಅಧಿಕಾರ ಕೊಟ್ಟಿರೋದ್ರಿಂದ ಇವತ್ತು ನಾನು ನಿಮ್ಮ ಎದುರಿಗೆ ಬಂದು ಮಾತಾಡಲಿಕ್ಕೆ ಅವಕಾಶ ಆಗಿದೆ. ಅದಕ್ಕಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಶಿಮೂಲ್ನಿಂದ ಇಂಥ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ಮಾಡಬೇಕು ಅಂತೇಳಿ, ಅದರಲ್ಲಿ ಚಳ್ಳಕೆರೆ ವಿಭಾಗದಲ್ಲಿ ಇಂಥ ಒಂದು 10 ಕಾರ್ಯಕ್ರಮಗಳು ನಮ್ಮ ಹಿರಿಯೂರು, ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಭಾಗದಲ್ಲಿ ಮಾಡಬೇಕು ಅಂತ. ಈ ಮೊಳಕಾಲ್ಮೂರು ಭಾಗದಲ್ಲಿ ಚಿಕ್ಕ ತಾಲೂಕು ಇರೋದ್ರಿಂದ ಎರಡು ಕಡೆ ಮಾಡಬೇಕು. ಚಳ್ಳಕೆರೆಯಲ್ಲಿ ಪ್ರತಿ ಹೋಬಳಿ ಮಟ್ಟದಲ್ಲೂ ಒಂದೊಂದು 4 ಹೋಬಳಿಯಲ್ಲಿ ಮತ್ತು ಹಿರಿಯೂರು ತಾಲೂಕಿನಲ್ಲಿ ಈ ಥರ ಒಂದು ಯೋಜನೆಯನ್ನು ಮಾರ್ಚ್ ತಿಂಗಳೊಳಗಾಗಿ ಮಾಡಬೇಕು ಅಂತಂದೇಳಿ ನಾವೊಂದು ಸಂಕಲ್ಪನ ಮಾಡಿದ್ದೀವಿ. ಯಾಕೆಂದರೆ ರೈತರಿಗೆ ಅವೇರ್ನೆಸ್ ಬರಬೇಕು, ಇದರಿಂದ ಏನೇನು ಉಪಯುಕ್ತತೆ ಆಗುತ್ತೆ ಏನು ಅಂತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಶಿಮೂಲ್ನಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಮುಂಚೆ 10,000 ರೂಪಾಯಿ ಸಹಾಯಧನವನ್ನು ನಾವು ಈ ಸಂಘದ ಮೂಲಕ ಕೊಡ್ತಾ ಇದ್ವಿ. ನಾವು ಆಡಳಿತ ಮಂಡಳಿ ಬಂದ ಮೇಲೆ ಅದನ್ನು 20,000 ರೂಪಾಯಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಪಶುಸಂಗೋಪನಾ ಇಲಾಖೆಯವರು ಸಹ ಪ್ರೈಜಸ್ಸು ಅವನ್ನೆಲ್ಲ ಕೊಡಿಸ್ತಕ್ಕಂಥದ್ದು ಮತ್ತು ಉಚಿತವಾಗಿ ಔಷಧಿಗಳನ್ನು ನಮ್ಮ ಶಿವಮೂಲ್ನಿಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳಿಂದ ಕೊಡ್ತಕ್ಕಂಥ ವ್ಯವಸ್ಥೆ. ಅದ್ರ ಜೊತೆಗೆ ಸಂಘದಲ್ಲಿ ಇರ್ತಕ್ಕಂಥ ಬರಡು ಏನೊಂದು ಅದಕ್ಕೆ ಒಂದು ನಿಧಿ ಇರುತ್ತೆ. ನಾವು ಏನು ಲಾಭ ಮಾಡ್ತೀವಿ ಅದರಲ್ಲಿ ಬರಡು ಸಂರಕ್ಷಣೆ ಮಾಡಲಿಕ್ಕೆ ಒಂದು ನಿಧಿಯನ್ನು ನಿಗದಿಪಡಿಸಿರ್ತೀವಿ. ಅದನ್ನು ಉಪಯೋಗ ಮಾಡ್ಕೊಂಡು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ರೈತರಿಗೆ.